ನಮಸ್ಕಾರ ವೀಕ್ಷಕರೇ, ನಿಮ್ಮ SKE Studios ಚಾನೆಲ್ಗೆ ಆತ್ಮೀಯ ಸ್ವಾಗತ. ಚಿತ್ರರಂಗದಲ್ಲಿ ಆ ಕಾಲಘಟ್ಟದಲ್ಲಿ ಕನ್ನಡ ಚಲನಚಿತ್ರರಂಗ ತುಂಬಾ ಕಷ್ಟಗಳನ್ನು ಎದುರಿಸುತ್ತಿದ್ದ ಕಾಲ. ಕಲಾವಿದರು, ತಂತ್ರಜ್ಞರು ಒಂದು ಚಿತ್ರ ನಿರ್ಮಾಣಕ್ಕೆ ಕೈ ಹಚ್ಚಿದರೆಂದರೆ ತುಂಬಾ ಕಷ್ಟಪಡುತ್ತಿದ್ದರು. ಈ ಒಂದು ಸಂದರ್ಭದಲ್ಲಿ ಚಿತ್ರೀಕರಣ ನಡೆಯುತ್ತಿದ್ದ ಜಗಜ್ಯೋತಿ ಬಸವೇಶ್ವರ ಚಿತ್ರ ಆರ್ಥಿಕ ಸಂಕಷ್ಟದಿಂದ ನಿಂತು ಹೋಗುತ್ತದೆ. ಚಿತ್ರದಲ್ಲಿ ಅಭಿನಯಿಸುತ್ತಿದ್ದ ಕಲಾವಿದರು, ತಂತ್ರಜ್ಞರು ತುಂಬಾ ದುಸ್ಥಿತಿಯಲ್ಲಿರುತ್ತಾರೆ. ಆ ಸಂದರ್ಭದಲ್ಲಿ ಬೇಡರ ಕಣ್ಣಪ್ಪ ಚಿತ್ರ ತೆರೆ ಕಂಡಿರುತ್ತದೆ. ಅದನ್ನೇ ಏಕೆ ನಾಟಕ ಮಾಡಬಾರದೆಂದು ತಂತ್ರಜ್ಞರು, ಕಲಾವಿದರು ಯೋಚಿಸಿ ಎಲ್ಲರೂ ತಯಾರಿ ನಡೆಸಿ ಮುನ್ನಡೆಯುತ್ತಾರೆ. ಈ ವಿಷಯವನ್ನು ನಿರ್ದೇಶಕ ದಿವಂಗತ ಭಗವಾನ್ ರವರು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ನಮ್ಮ ವಿಶ್ವಕಲಾ ಚಿತ್ರ ಬಸವೇಶ್ವರ ಚಿತ್ರ ತೆಗಿತಾ ಇದ್ರು, ಜಗಜ್ಯೋತಿ ಬಸವೇಶ್ವರ ಅನ್ನೋ ಚಿತ್ರ ತೆಗಿತಾ ಇದ್ರು ಅಂತ. ಆ ಚಿತ್ರ ಏನಾಗೋಯ್ತು ಅಂದರೆ ಆರ್ಥಿಕ ಮುಗ್ಗಟ್ಟಿನಿಂದ ಒಂದು ಕೊಂಚ ನಿಂತು ಹೋಯ್ತು ಆ ಪಿಕ್ಚರ್. ಆಗ ಕಲಾವಿದರುಗಳಿಗೆಲ್ಲ ಅಲ್ಲಿ ಅನೇಕ ಕಲಾವಿದರು ಮದ್ರಾಸಲ್ಲಿ ಕನ್ನಡದ ಕಲಾವಿದರು, ಅವರಿಗೆ ಚಿತ್ರ ಬೇರೆ ಚಿತ್ರಗಳು ಇರಲಿಲ್ಲ, ಜೀವನ ನಡೆಸೋದೇ ಕಷ್ಟ ಆಗೋಯಿತು. ಆದರೆ ಎಲ್ಲರೂ ನಾಟಕದಿಂದ ಬಂದವರು. ಗುಬ್ಬಿ ಕಂಪ್ನಿ ಇಲ್ಲ ಇಲ್ಲವರು ಸುಬ್ಬಯ್ಯನಾಯ್ಡು ಕಂಪ್ನಿ ಇಲ್ಲ ಶೇಷಾಚಾರ್ ಕಂಪ್ನಿ, ಈ ಥರ ಕಂಪ್ನಿಗಳಿಂದ ಬಂದ ಕಲಾವಿದರೇ ಅಲ್ಲಿ ಇದ್ದಿದ್ದರಿಂದ ಯಾಕೆ ನಾವು ನಾಟಕಗಳನ್ನಾಡಿ ದುಡ್ಡು ಮಾಡ್ಕೋಬಾರ್ದು ಅನ್ನೋ ಐಡಿಯಾ ಜಿ ವಿ ಅಯ್ಯರು, ರಾಜ್ಕುಮಾರು, ಬಾಲಕೃಷ್ಣ, ನರಸಿಂಹರಾಜು ಅವರು ಬಂದು ಇವರು ನಾಲ್ಕು ಜನನೂ ಇದರಲ್ಲಿ ಗುಬ್ಬಿ ಕಂಪ್ನಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಂಥ ಕಲಾವಿದರು, ನಟರು. ಅದು ಅವ್ರಿಗೆ ಐಡಿಯಾ ಬಂದ ತಕ್ಷಣ ಎಲ್ರಿಗೂ ಹೇಳಿದಾಗ ವಿಶ್ವಕಲಾ ಚಿತ್ರದ ಡ್ರೆಸ್ಗಳಿತ್ತು, ಇದನ್ನೆಲ್ಲ ಏನು ಮಾಡೋದು ಅಂತ ಹೇಳ್ಬಿಟ್ಟು ಜಿ ವಿ ಅಯ್ಯರ್ ಯೋಚನೆ ಮಾಡಿದ್ರು, ಒಂದು ಕೆಲಸ ಮಾಡೋಣ, ರಾಜ್ಕುಮಾರು ಇವಾಗ ಆಗಲೇ ಫೇಮಸ್ ಆಗಿದ್ದಾರೆ ಬೇಡರ ಕಣ್ಣಪ್ಪ ಚಿತ್ರದಿಂದ, ಅದನ್ನ ಬೇಡರ ಕಣ್ಣಪ್ಪ ನಾಟಕ ಆಡೋಣ. ಯಾಕೆಂದರೆ ಅದು ಅಲ್ಲಿ ಗುಬ್ಬಿ ಕಂಪ್ನಿನಲ್ಲಿ ಮತ್ತು ಇತರೆ ನಾಟಕ ಕಂಪ್ನಿಯಲ್ಲಿ ಬೇಡರ ಕಣ್ಣಪ್ಪ ನಾಟಕ ಆಡ್ತಾ ಇದ್ದಿದ್ದು ಅದೇ ಸ್ಕ್ರಿಪ್ಟೇ ಇಲ್ಲಿ ಬಂದಿದ್ದು. ಆ ಸ್ಕ್ರಿಪ್ಟ್ ವಿಷಯ ನಾನು ಹೇಳ್ತೀನಿ ಆಮೇಲೆ. ಆ ಸ್ಕ್ರಿಪ್ಟ್ ಯಾಕೆಂದರೆ ಆ ಸ್ಕ್ರಿಪ್ಟ್ ನಾನೇ ಬರೆದಿದ್ದಿದ್ದು, ಜಿ ವಿ ಅಯ್ಯರ್ ಹೇಳಿ ನಾನೇ ಬರೆದಿದ್ದೆ. ಅದರಿಂದ ಅದನ್ನ ಅದ್ರ ವಿಷಯ ಬಿಡೋಣ, ಭಾರತದವ್ರ ಕಡೆಗೆ ಹೋಗೋಣ ನಾವು. ಅಲ್ಲಿಂದ ನಾಟಕ ನಾಟಕಗಳ ಕಂಪ್ನಿ ಆ ನಾಟಕಗಳು ಆಡ್ವಿ. ಇಡೀ ಕರ್ನಾಟಕಗಳಲ್ಲಿ ಜಯಭೇರಿ ಬಾರಿಸ್ತು ನಾಟಕಗಳು. ಯಾಕೆಂದರೆ ಸಿನಿಮಾ ನಟರು ನಾವು ಬಂದು ಪಾತ್ರವಹಿಸ್ತಾ ಇದ್ದಾರೆ ಅಂದಾಗ ಕೂಲಂಕುಷವಾಗಿ ಅದು ಒಳ್ಳೊಳ್ಳೆ ನಾಟಕಗಳನ್ನ ಆಡ್ತಾಯಿತ್ತು. ಯಾವುದು ನಮ್ಮ ಬೇಡರ ಕಣ್ಣಪ್ಪ, ಎಚ್ ಎಂ ನಾಯಕ ಮತ್ತು ಸಾಹುಕಾರ ಅನ್ನೋ ಹಾಸ್ಯಭರಿತವಾದಂಥ ಒಂದು ನಾಟಕ. ಈ ನಾಟಕಗಳನ್ನ ಆಡಿ ಹೆಚ್ಚು ಕಮ್ಮಿ ಒಂದು ಅಷ್ಟೊತ್ತಿಗೆ ನಾವು ಚಾಮರಾಜನಗರದಲ್ಲಿ ನಾಟಕ ಆಡ್ತಾ ಇದ್ದಾಗ ನಮಗೆ ಸುದ್ದಿ ಬಂತು, ಆರ್ಥಿಕ ಮುಗ್ಗಟ್ಟು ಸರಿ ಹೋಗಿದೆ, ಚಿತ್ರ ಶೂಟಿಂಗ್ ಮಾಡಬೇಕು, ವಾಪಸ್ ಬನ್ನಿ ಅಂತ ಹೇಳ್ಬಿಟ್ಟು ನಮಗೆ ಅಲ್ಲಿ ನ್ಯೂಸ್ ಬಂತು. ನಾನು ಅಲ್ಲೇ ಕಂಪ್ಲೀಟ್ ನಾಟಕದ ಕಂಪ್ನಿ ಮ್ಯಾನೇಜರ್, ನಾನು ಇಡೀ ಕಂಪ್ನಿಗೆ. ಸರಿ, ಬಂದ ಬಂದ ತಕ್ಷಣ ನಾವೆಲ್ಲ ವಾಪಸ್ ಬರ್ತಾ ಇದ್ವಿ. ನಂಜನಗೂಡಿಗೆ ಹೋಗಿ ರಾಜ ರಾಜ್ಕುಮಾರ್ ಅವರು ಅಲ್ಲಿ ಇದನ್ನ ತಿರ್ಗಾ ಪ್ರಾರ್ಥನೆ, ಇನ್ನೂ ಆಗಿನ್ನೂ ಶಿವಣ್ಣ ಹುಟ್ಟಿರಲಿಲ್ಲ, ಐವತ್ತೆಂಟಿದ್ದು, ನಾನು ಸಾವಿರದ ಒಂಬೈನೂರ ಐವತ್ತೆಂಟು, ಇನ್ನೂ ಶಿವಣ್ಣ ಹುಟ್ಟಿರಲಿಲ್ಲ ಆಗ.
ಐವತ್ತೆಂಟು ಐವತ್ತೆಂಟು
ತಿರ್ಗಾ ಹೋಗಿ ನಂಜನಗೂಡಿನಲ್ಲಿ ಸೇವೆ ಮಾಡಿ ಎಲ್ಲ ಮಡ್ರಾಸಿಗೆ ವಾಪಸ್ ಬಂದ್ವಿ. ನೋಡಿ ಲೆಕ್ಕ ಹಾಕಿ ನೋಡಿದ್ರೆ ಕೈಯಲ್ಲಿ ಮೂರು ಲಕ್ಷ ರೂಪಾಯಿಗಳು ಉಳಿದಿತ್ತು. ಐವತ್ತೆಂಟನೇ ಇಸ್ವಿಯ ಮೂರು ಲಕ್ಷ ರೂಪಾಯಿ ಅಂದರೆ ಈಗಿನ ಎಷ್ಟು ಕೋಟಿಗಳಾಗುತ್ತೆ ಅದನ್ನು ಲೆಕ್ಕ ಹಾಕ್ಕೊಳ್ಳಿ ನೀವು. ಆ ಮೂರು ಲಕ್ಷ ರೂಪಾಯಿಗಳಲ್ಲಿ ಇವರು ನಾಲ್ಕು ಜನ ತಾನೇ ಅದಕ್ಕೆ ಸಂಸ್ಥಾಪಕರು. ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಅಂತ ಹೆಸರಿಟ್ಟು ಅದಕ್ಕೆ ಈ ನಾಲ್ಕು ಜನ ಸಂಸ್ಥಾಪಕರಾಗಿದ್ದರು. ಈ ನಾಲ್ಕು ಜನ ಅವಾಗ ಪಾರ್ವತಮ್ಮನವ್ರು ಏನು ಹೇಳಿದ್ರು, ಅಯ್ಯೋ ಇವರೆಲ್ಲ ಏನು ಹೇಳಿದ್ರು, ನಾಲ್ಕು ಜನ ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಹಂಚ್ಕೊಂಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ಪಾರ್ವತಮ್ಮನವ್ರಿಗೂ ಅಡ್ಡಿ ಬಂದರು, ಇಲ್ಲ ಇಲ್ಲ ಇದಕ್ಕೆ ನಾನು ಒಪ್ಪಲ್ಲ ಅಂದರು. ಕೊಂಚ ಎಲ್ರಿಗೂ ಯಾಕೆ ಒಪ್ಪಲ್ಲ ಅಂತಂದರು. ಇದು ನೀವು ನಾಲ್ಕು ಜನ ದುಡ್ದು ಸಂಪಾದನೆ ಮಾಡಿರೋ ದುಡ್ಡಲ್ಲ ಈ ಮೂರು ಲಕ್ಷ, ಮೂವತ್ತು ಜನ ಕಲಾವಿದರು ಕಷ್ಟಪಟ್ಟಿದ್ದಾರೆ ಇದಕ್ಕೆ, ಆ ಮೂವತ್ತು ಜನಕ್ಕೂ ಹಂಚಬೇಕಿದನ್ನ ಅಂತಂದರು. ಅಷ್ಟು ಧಾರಾಳತ್ವ ಆಗ್ಲೇನೆ ನಿಸ್ವಾರ್ಥತೆ ಅಂತಂದರೆ ಅದಕ್ಕೊಂದು ಮತ್ತೊಂದು ಹೆಸರೇ ಪಾರ್ವತಮ್ಮ ಅಂತ ಹೇಳ್ಬೋದು. ಆ ಒಂದು ಹೌದಲ್ಲ, ಎಲ್ರಿಗೂ ಆವಾಗ ಒಂದು ಅವರು ಆ ಒಂದು ತರ್ಕ ಏನಿತ್ತು ಅದು ಎಲ್ರಿಗೂ ಒಪ್ಪಿಗೆ ಆಯಿತು. ಒಪ್ಪಿಗೆ ಆಗಿ ಆಯಿತು, ಒಂದು ಪಿಕ್ಚರ್ ಮಾಡೋಣ, ಎಲ್ರಿಗೂ ಧಾರಾಳವಾಗಿ ಕೊಡೋಣ, ಅವರವರ ಯೋಗ್ಯತೆಗೆ ತಕ್ಕಂತೆ, ಅವರವರ ಪಾತ್ರಕ್ಕೆ ತಕ್ಕಂತೆ, ಅವರವ್ರಿಗೆ ಎಷ್ಟೆಷ್ಟು ಬೇಕೋ ಅದಕ್ಕೆ ಡಬ್ಬಲ್ ಎರಡರಷ್ಟು ದುಡ್ಡು ಕೊಡೋಣ, ಈ ಮೂರು ಲಕ್ಷ ರೂಪಾಯಿನಲ್ಲಿ ಪಿಕ್ಚರ್ ತೆಗೆಯೋಣ, ಅದರಲ್ಲಿ ಬಂದರೆ ಲಾಭ ಬಂದರೆ ಹಂಚ್ಕೊಳ್ಳೋಣ, ಹೋದರೆ ಬಿಟ್ಬಿಡೋಣ ಅನ್ನೋ ಒಂದು ಐಡಿಯಾ ಬಂತು. ಆ ಅದರ ಪ್ರತೀಕವೇ, ಅದರ ಪ್ರತಿಫಲವೇ ರಣಧೀರ್ ಕಂಠೀರವ ಚಿತ್ರ. ಅದರಲ್ಲಿ ಲಾಭ ಬಂತು. ಆಮೇಲೆ ನಾನಾಗಲೇ ಹೇಳ್ದಲ್ಲ, ಎಂಟು ರೂಪಾಯಿ ಮನೆಯಿಂದ ರಾಜ್ಕುಮಾರ್ ಅವರು ಎಂಟು ರೂಪಾಯಿ ಬಾಡಿಗೆ ಮನೇಲಿದ್ರಲ್ಲ, ಮೂವತ್ತಾರು ಸಾವಿರ ರೂಪಾಯಿ ಕೊಟ್ಟು ಸಿ I T ಕಾಲೋನಿಯಲ್ಲಿ ಒಂದು ಮನೆ ತಗೊಂಡ್ರು. ಅಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ ಸಿ I T ಕಾಲೋನಿನಲ್ಲಿ ಒಂದು ಮನೆ ಒಂದು ಮನೆ ಮೂವತ್ತಾರು ಸಾವಿರ ರೂಪಾಯಿ ತಗೊಂಡು ಅಲ್ಲಿಗೆ ಮೂವ್ ಆದರು.
C I T colony
ಅಷ್ಟೊತ್ತಿಗೆ ಅಲ್ಲಿ ಮಗು ಹುಟ್ಟಿದ್ದಲ್ಲಿ, ಅಷ್ಟು ಅರವತ್ತರ ವರ್ಷ ಅಷ್ಟೊತ್ತಿಗೆ ಮಗು ಹುಟ್ಟಿತ್ತು.
Shivanna Shivanna
ಅಫ್ಕೋರ್ಸ್ ಇದೆಲ್ಲ ಯಾಕೆ ಹೇಳ್ತೀನಿ, ಆ ಜರ್ನಿ ಪಾರ್ವತಮ್ಮನವ್ರ ಜರ್ನಿ ಹೇಗಿತ್ತು ಅಂತಂದರೆ, ಸ್ವಂತ ಮನೆ ಕಾಲಿಟ್ಟ ತಕ್ಷಣವೇ ಪಾರ್ವತಮ್ಮನವ್ರಿಗೆ ಬಹಳ ಸಂತೋಷವಾಯಿತು. ಬಾ, ಕೊನೆಗೂ ಸ್ವಂತ ಸೂರು ಅಂತ ಒಂದು ಆಯ್ತಲ್ಲ ಅಂತಂದ್ರು. ಅಷ್ಟೆ ಆ ತೃಪ್ತಿ ಆಕೆಯಲ್ಲಿ ಕಾಣಿಸ್ತು.
ನೋಡಿದ್ರಲ್ಲ, ಚಿತ್ರರಂಗದ ಅಮ್ಮ ನಿಸ್ವಾರ್ಥ ಮನಸ್ಸಿನಿಂದ ರಂಗಭೂಮಿಯಿಂದ ಪಡೆದ ಹಣದಿಂದ ಎಲ್ಲರಿಗೂ ಬದುಕು ಕಟ್ಟಿಕೊಟ್ಟರು. ಇಂದಿಗೂ ದೊಡ್ಡ ಮನೆ ಅಮ್ಮ ಪಾರ್ವತಮ್ಮರವರನ್ನು ಎಲ್ಲರೂ ನೆನಪಿಸಿಕೊಳ್ಳುತ್ತಾರೆ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಷಯಗಳನ್ನು ಮುಂದೆ ಮುಂದಿನ ಸಂಚಿಕೆಗಳಲ್ಲಿ ತೆರೆದಿಡುತ್ತೇವೆ. ನಿಮ್ಮ ಪ್ರೀತಿಯ ಎಸ್ ಕೆ ಇ ಸ್ಟುಡಿಯೋಸ್ನ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ.